Sanjevani.
ಕೆಲವು ಪ್ರೊಸೀಜರ್ ಇದೆ. ಅವರು ದೂರು ಕೊಡೋದಕ್ಕೆ ಏನು ತೊಂದರೆ ಇಲ್ಲ. ಅವರು ದೂರು ಕೊಡೋದಕ್ಕೆ ಕೇಂದ್ರದಲ್ಲಿ ಸೆಂಟ್ರಲ್ ಎಲೆಕ್ಷನ್ ಕಮಿಟಿ ಇದೆ, ಕಮಿಷನ್. ಅವರು ಲೀಡರ್ ಆಫ್ ಅಪೋಸಿಷನ್ ಆಗಿ ಅಲ್ಲಿ ಕೊಟ್ಟರೆ ಅದಕ್ಕೆ ಹೆಚ್ಚು ಮಹತ್ವ ಬರುತ್ತೆ. ಸ್ಟೇಟ್ ಎಲೆಕ್ಷನ್ ಕಮಿಷನ್ ಕೊಟ್ಟರೆ ಇಲ್ಲಿಂದ ಮತ್ತೆ ಅವರು ಅಲ್ಲಿ ಕಳಿಸ್ಕೊಡ್ತಾರೆ, ಬಿಟ್ಟರೆ ಇವರೇನು ಕ್ರಮ ತಗೊಳ್ಳೋಕೆ ಆಗೋದಿಲ್ಲ ಸ್ಟೇಟ್ ಎಲೆಕ್ಷನ್ ಕಮಿಷನ್. ಅದಕ್ಕಾಗಿ ಇಂಟೆನ್ಷನಲ್ಲಿ ನೀವು ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಕೊಡಿ, ನಾವು ಡೆಲ್ಲಿಯಲ್ಲಿ CECಗೆ ಕೊಟ್ಕೊಳ್ತೀವಿ ಅಂತೇಳಿ ಈಗಾಗಲೇ ನಾನು ಲೋಕಸಭೆಯಲ್ಲಿ ಮಾತನಾಡಿದ್ದೇನೆ ಅದರ ಬಗ್ಗೆ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿಯವರು ಅದನ್ನೇ ಒಂದು ಇಶ್ಯೂ ಮಾಡೋಕ್ಕೆ ಹೊರಟ್ರೆ ವಿಪರ್ಯಾಸ ಅಂತ ಹೇಳಬೇಕಷ್ಟೆ.
ಅಲ್ಲ, KPCC ಅವರು ನಾರ್ಮಲ್ ದೂರು ಕೊಟ್ಟಿದ್ದಾರೆ ಅಥವಾ ಅಫಿಡವಿಟ್ ಸಲ್ಲಿಸಿದ್ದಾರೆ?
ಇಲ್ಲ, ಅದು ಏನೋ ಅವ್ರ ಪ್ರೊಸೀಜರ್ ಇದೆ. ಅವ್ರು ಕೇಳಿದ್ದಾರೆ, ಡಾಕ್ಯುಮೆಂಟ್ಸ್ ಕೊಡಿ ಅಂತ ಎಲ್ಲ ಕೇಳಿದ್ದಾರೆ ಯಾರು ಸ್ಟೇಟ್ ಎಲೆಕ್ಷನ್ ಕಮಿಷನವರು, ಅದನ್ನೆಲ್ಲ ಕೊಡ್ತಾರೆ.
With
state election commission ಅವ್ರಿಗೆ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಅಫಿಡವಿಟ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಸರ್, ಡಿಕೆಶಿವಕುಮಾರ್ ನಾನೇ ಅಫಿಡವಿಟ್, ರಾಹುಲ್ ಗಾಂಧಿನೇ ಅಫಿಡವಿಟ್ ಅಂತ ಹೇಳ್ತಾ ಇದ್ದಾರೆ.
ಅವರು ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಪ್ರಕಾರ ಕೊಡ್ತಾರೆ.
ಅಲ್ಲ, ಪ್ರತಿ ರಾಜ್ಯದಲ್ಲೂ ಈ ರೀತಿಯ ಅಫಿಡವಿಟ್ ವಿತ್ ಅಫಿಡವಿಟ್
ಅದು ನನಗೆ ಗೊತ್ತಿಲ್ಲ, ಬಟ್ ಇದನ್ನು ಮುಂದುವರೆದ್ರೆ ಬಹುಶಃ ಎಲ್ಲ ರಾಜ್ಯದಲ್ಲೂ ಮಾಡ್ಬೋದೇನೋ.
ಸರ್, ಎಲೆಕ್ಷನ್ ಕಮಿಷನ್ ಒಂದು ರಾಹುಲ್ ಗಾಂಧಿ ಅವರು ಸೈನ್ ಹಾಕ್ಕೊಡ್ಬೇಕು ಆರೋಪಕ್ಕೆ ಅಂತ ಒಂದು ಕೇಳ್ತಿದ್ದಾರೆ.
ನೋಡಿ, ಅವರು ಬೇಕಾದ್ದು ಹೇಳ್ಬೋದು. ನಾವು ಪ್ರೊಸೀಜರ್ ಎಲೆಕ್ಷನ್ ಕಮಿಷನ್ಗೆ ಏನಿದೆ ಅದನ್ನು ನಾವು ಮಾಡಿಕೊಡ್ತೀವಿ. ರಾಹುಲ್ ಗಾಂಧಿ ಅವರೇ ಕೊಡಬೇಕು ಅಂತ ಏನಿದೆ? ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಅವರು ಕೊಡ್ತಾರೆ, ನಮ್ಮ ರಾಜ್ಯದ ಸಂಬಂಧಪಟ್ಟಿದ್ದು.
ಈಗ ಅಫಿಡವಿಟ್ ಹಾಕಿದ ಮೇಲೆ ಆರೋಪ ಸಾಬೀತಾಗದೇ ಇದ್ದರೆ ದೂರು ಕೊಟ್ಟವ್ರ ಮೇಲೆ ಏನು ಕ್ರಮ ಕೈಗೊಳ್ಳುತ್ತಾ? ಮಾನನಷ್ಟ
ಅದು ನೋಡೋಣ. ಯಾಕೆ ಆ ಥರ ಕೇಳ್ತೀರಾ ನೀವು?
ಅಲ್ಲ, ಆ ಥರ ಮಾನನಷ್ಟ ಮೊಕದ್ದಮೆ ಹಾಕ್ತೀವಿ ಅಂತ ಹೇಳಿ.
ಅಲ್ಲಲ್ಲ, ನಮಗೆ ಪ್ರೂಫ್ ಕೊಟ್ಟ ಮೇಲೆ ಅಲ್ಲಿ ವೋಟರ್ಸ್ ಲಿಸ್ಟ್ನಲ್ಲಿ ಮ್ಯಾನಿಪ್ಯುಲೇಷನ್ ಆಗಿದೆ ಅಂತೇಳಿ ನಾವು ಹೇಳಿದಾಗ ಅದಕ್ಕೆ ಪ್ರೂಫ್ ಕೊಟ್ಟ ಮೇಲೆ ಅದು ಆಗ ಒಪ್ಕೊಳ್ಳೇಬೇಕಲ್ಲ. ಅದು ಆಗೋದೇ ಇಲ್ಲ, ಆಗದೇ ಇದ್ದರೆ ನೀವು ದೂರು ಕೊಟ್ಟವ್ರ ಮೇಲೆ ಕ್ರಮ ಅಂತ ಈಗಲೇ ನಾವು ಹೇಳಕ್ಕೆ ಬರೋದಿಲ್ಲ.
ಬಿಹಾರ ಎಲೆಕ್ಷನ್ ಮುಂದಿಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ
ಬಿಹಾರದ ಒಂದೇ ಎಲೆಕ್ಷನ್ ಅಲ್ಲ, ಇಡೀ ದೇಶದಲ್ಲಿ ಅನೇಕ ಎಲೆಕ್ಷನ್ಸ್ ಆಗ್ತವೆ. ನೆಕ್ಸ್ಟ್ ವಿದಿನ್ 1 ಇಯರಲ್ಲಿ ಇನ್ನೂ 5-6 ಸ್ಟೇಟಲ್ಲಿ ಎಲೆಕ್ಷನ್ಸ್ ಬರುತ್ತೆ, ಮುಂದೆ ಪಾರ್ಲಿಮೆಂಟ್ ಎಲೆಕ್ಷನ್ಸು ಬರುತ್ತೆ. ಅದಕ್ಕೂ ಕೂಡ ಈಗಲಿಂದನೇ ನಾವು ಅವರಿಗೆ ಎಚ್ಚರಿಕೆ ಕೊಡಬೇಕಲ್ಲ.
ವಿಧಾನಸಭಾ ಎಲೆಕ್ಷನಲ್ಲೂ ಕೂಡ ಈ ರೀತಿ ಆಗಿದೆ. ಅಂದರೆ ಕಳೆದ ವಿಧಾನಸಭಾ ಎಲೆಕ್ಷನಲ್ಲಿ ಕರ್ನಾಟಕದಲ್ಲಿ 2023ರಲ್ಲಿ ಅಲ್ಲೂ ಕೂಡ ಈ ರೀತಿ ಆಗಿದ್ದು ಆ ಥರ ಡೌಟ್ ಇದೆಯಾ ಅಂತ.
ಅದನ್ನು ಅಲ್ಲ, ಅದನ್ನು ನೋಡೋಣ ಆಮೇಲೆ. ಈಗ ನಾವು ಕೆಲವು ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಕೆಲವು ಕ್ಷೇತ್ರದಲ್ಲಿ ಆಗಿದೆ ಅಂತ ಹೇಳಿ ಮೇಲ್ನೋಟಕ್ಕೆ ಆಗಿರುವಂಥ ಇದು ವಿಚಾರದಲ್ಲಿ ಕೊಟ್ಟಿರ್ತೇವೆ.
ಸರ್, ಒಳ ಮೀಸಲಾತಿಗೆ ವಿರೋಧ ಇದೆ ಅಂತ ಹೇಳಿ
ಯಾವನ್ರಿ ಹೇಳಿದ್ದು? ಯಾವನ್ ಹೇಳಿದ್ದು? ನಾವೇ ಮಾಡಿ ನಮ್ಮನ್ನೇ ವಿರೋಧ ಮಾಡಿದ್ರು ಅಂತ ಹೇಳಿದ್ರೆ ಹೇಳಿದ್ದು ಯಾರು ಹೇಳಿ ನೋಡೋಣ. ಕೋಟ್ವಿ ಯಾರು ಹೇಳಿದರು ನಿಮಗೆ?
ಆ ಥರದ ಚರ್ಚೆ ಆಗ್ತದೆ.
Where is the source for you? ನಿಮಗೆ ಯಾರು ಹೇಳಿದರು? Don't ask such silly questions. ನಿಮಗೇನಾದರೂ ಸೋರ್ಸ್ ಇದೆಯಾ? ಇದ್ದರೆ ಹೇಳಿ.
ಸರ್ಕಾರ ಜಾರಿ ಮಾಡುತ್ತೆ.
ಅಲ್ಲ ರೀ, ಈ ಪ್ರಶ್ನೆ ಕೇಳಬೇಕಾದ್ರೆ you must have some sources.
source.
ಸುಮ್ಮನೆ ಕೇಳಿಬಿಡೋದಲ್ಲ. ಇದ್ದರೆ ನಿಮ್ಗೆ ಹೇಳಿ. ನಾವು ಸರ್ಕಾರ ನಾವೇ ಕಮಿಷನ್ ಮಾಡಿದ್ದೀವಿ, ನಾವೇ ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡಿದ್ದೀವಿ, ನಾವೇ ಇಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ 100 ಸರಿ ಹೇಳಿದ್ದೀವಿ. ವಿರೋಧ ಇದೆ ಅಂತ ಹೇಳಿದ್ರೆ
ಈಗ ಮೊನ್ನೆ ಎ ನಾರಾಯಣ ಸ್ವಾಮಿ ಅವರು ಮತ್ತು ಮಾಜಿ DCM ಇವರೆಲ್ಲ ಬಂದು ಪ್ರೆಸ್ ಮೀಟ್ ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ತಮ್ಮ ಹೆಸರನ್ನು ಪ್ರಸ್ತಾಪ ಮಾಡಿದರು.
ಅವ್ರೇನಾರ ಹೇಳ್ಕೊಳ್ಳಿ, ನಮಗೆ ಗೊತ್ತಿಲ್ಲ. ನೋಡಿ, ಅವ್ರು ಹೇಳ್ಕೊಂಡಿದ್ದಕ್ಕೆ ನಮಗೇನು ಗೊತ್ತಿಲ್ಲ. ನಾವು ನಮ್ಮ ಬದ್ಧತೆ, ಚಿತ್ರದುರ್ಗ ಡಿಕ್ಲರೇಷನ್ ಮಾಡಿದ್ವಿ, ಒಳ ಮೀಸಲಾತಿ ಮಾಡ್ತೀವಿ ಅಂತ. ಆನಂತರ ಸರ್ಕಾರದಲ್ಲಿ ನಾನೇ ಮ್ಯಾನಿಫೆಸ್ಟೋ ಬರೆದವನು, ನಮ್ಮ ಪಕ್ಷದ ಮ್ಯಾನಿಫೆಸ್ಟೋ ಬರೆದವನು, ಅದರಲ್ಲಿ ಸೇರಿಸಿದ್ದೀವಿ, ಒಳ ಮೀಸಲಾತಿಯನ್ನು ಅನುಷ್ಠಾನ ಮಾಡ್ತೀವಿ ಅಂತ ಬರೆದಿದ್ದೀನಿ. ಅದರಲ್ಲಿ ಕಮಿಷನ್ ಮಾಡಿ ಅದಕ್ಕೆ ಕೋರ್ಟು, ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ನಿಂದ ಡೈರೆಕ್ಷನ್ ಬಂದ ಮೇಲೆ ಡೇಟಾ ಎನ್ಯುಮರೇಟ್ ಮಾಡಬೇಕು, ಡೇಟಾ ಸರಿ ಇಲ್ಲ ಅಂತ ಅವರು ಡೈರೆಕ್ಷನ್ ಕೊಟ್ಟ ಮೇಲೆ ಮಾಡಿದ್ವಿ. ಈಗ ಡೇಟಾ ಬಂದಿದೆ, ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಂದೆ ಸ್ಪೆಷಲ್ ಮೀಟಿಂಗ್ ಕರೆದಿದ್ದಾರೆ ಕ್ಯಾಬಿನೆಟ್ 16ನೇ ತಾರೀಕು. ಆ ಮೀಟಿಂಗ್ನಲ್ಲಿ ತೀರ್ಮಾನ ತಗೊಳ್ತೀವಿ.
ಈಗ ರಾಜ್ಯ ಅಭಿವೃದ್ಧಿ ಆಗಬೇಕಾದ್ರೆ CM Parameshwar ಅವರು CM ಆಗಬೇಕಂತೇಳಿ ಸ್ವಾಮೀಜಿಗಳೆಲ್ಲ ಒಂದು ಶೃಂಗಸಭೆ ನಡೆಸಿದ್ರು.
ಅದು ಅವರ ಅಭಿಮಾನದ ಮೇಲೆ ಪ್ರೀತಿಯಿಂದ ಗೌರವದಿಂದ ಹೇಳಿದ್ದಾರೆ. ಅದು ತಪ್ಪಾಗಿದ್ದರೆ ಅವ್ರನ್ನ ಕೇಳಿ ಯಾಕೆ ಹೇಳಿದ್ರು ಅಂತ.
ತಪ್ಪಲ್ಲ, ನಮ್ಮದು ಅದೇ, ಅಲ್ಲ ಎಲ್ಲರದ್ದು ಅದೇ ಒತ್ತಾಯ ಇರೋದು.
ಸರ್, ಎಲ್ರದ್ದು ಅದೇ ಒತ್ತಾಯ ಇದೆ. ನಿಮ್ಮ ಅನಿಸಿಕೆ ಏನಿದೆ ಸರ್?
ತುಮಕೂರು ಜನನೂ ಅದನ್ನೇ ನಿರೀಕ್ಷೆ ಮಾಡ್ತಿದ್ದಾರೆ
ಹಾಂ
ಎಲ್ಲರೂ ಅದನ್ನೇ ಒತ್ತಾಯ ಮಾಡ್ತಾರೆ, ರಾಜಣ್ಣ
ಸರ್. ತುಮಕೂರು
ಸರಿ,
ಕೂಡ ಅದನ್ನೇ ಹೇಳ್ತಾ ಇದ್ದಾರೆ.
ಜನನೂ ಕೂಡ ನೀವು CM ಆಗಬೇಕು ಅಂತ
ನೀವು ಮಾಡೋದಿದ್ರೆ ಮಾಡಿ.
ನಾವು ಮಾಡ್ತಿದ್ದೀವಿ.
Thank you.
ಅಲ್ಲ ಸರ್, ಆ ಥರ ಏನು ಸಿಚುವೇಶನ್ ಇದೆ ಅಂತ ಇವಾಗ ಆ ಸಂದರ್ಭ ಇದೆ ಅಂತ
ನೋಡಿ, ನನ್ನ ಹುಟ್ಟು ಹಬ್ಬಕ್ಕೆ ಎಲ್ಲ ಸೇರಿದ್ದಾರೆ, ಒಳ್ಳೇದಾಗಲಿ ಅಂತ ಹೇಳಲ್ವಾ? ಹಾಗೆ ಒಳ್ಳೇದಾಗಲಿ ಅಂತ ಹೇಳಿದ್ದಾರೆ.
ತಮಗೂ ಕೂಡ ಒಳ್ಳೇದಾಗತ್ತೆ ಅನ್ನೋ,
ನೀವೀಗ ನೀವು ಹೇಳಿದ್ರಲ್ಲ ಆಗಲೇ ಫಸ್ಟೇ ಹುಟ್ಟು ಹಬ್ಬಕ್ಕೆ ಒಳ್ಳೇದಾಗಲಿ ಅಂದರೆ,
ಹೌದು ಅಲ್ಲ, ತಮಗೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಭರವಸೆ ಇದೆ ಸರ್.
ನಿಮ್ಮ ಪ್ರಕಾರ ಯಾವುದು ಒಳ್ಳೇದು ಅಂದ್ರೇನು ಡೆಫಿನೇಷನ್ನು?
ಅಲ್ಲ
ನೀವು CM ಆಗೋದು ಅಂತ.
ಅದಾ ನೋಡಿ, ಮತ್ತೆ ನೀವೇ ಹೇಳ್ತಾ ಇದ್ದೀರಾ
ಸರ್, ಅದು ಇದೆ ಅಂತ, ಅದು ಇದೆ ಅಂತ
ಅಲ್ಲ, ನಮ್ಮ ಕೈಲೇ ಭಯಪಡಿಸ್ಕೊಳ್ತಿರೋದು ನಮ್ಮ ಕೈಲೇ.
ಏನು?
ಒಳ್ಳೇದಾಗತ್ತೆ ಅನ್ನುವಂಥದ್ದು ತಮಗೂ ಕೂಡ ಒಂದು ಕನಸಿದೆ ಅಂತ,
ನೋಡ್ರಿ, ಜನರ ಬಯಕೆ ಕೆಲವರದ್ದು ಬೇರೆ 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 ಇರುತ್ತೆ. ಪ್ರೀತಿ ವಿಶ್ವಾಸದಿಂದ ಗೌರವದಿಂದ ಒಳ್ಳೆ ಮಾತನ್ನು ಆಡ್ತಾರೆ. ಅದು ಕೆಲವ್ರಿಗೆ ಹಿಡಿಸ್ಬೋದು, ಕೆಲವ್ರಿಗೆ ಹಿಡಿಸದೇ ಇರ್ಬೋದು. ಅದು ಸಮಾಜ ಅದು. ಅದರಿಂದ ಅವರು ಒಳ್ಳೆಯದು ಆಗಲಿ ಅಂತೇಳಿ ಅಷ್ಟೊಂದು ಜನ ಸ್ವಾಮೀಜಿಗಳು ಸೇರಿ ಅವರು ತುಮಕೂರಿನ ಅಭಿವೃದ್ಧಿ ಬಗ್ಗೆ ಮಾತಾಡುವಾಗ ಆ ಮಾತು ಹೇಳಿದ್ದಾರೆ. ನಾನು ಅವರಿಗೆ ಅತ್ಯಂತ ಗೌರವಪೂರ್ವಕವಾದಂಥ ಅಭಿನಂದನೆಯನ್ನು ಎಲ್ಲ ಸ್ವಾಮೀಜಿಗಳಿಗೂ ಸಲ್ಲಿಸ್ತೇನೆ.
ಒಳ್ಳೇದಾಗತ್ತೆ ಅನ್ನುವಂಥ ಭರವಸೆ ಕೂಡ ಇದೆ.
ಅದು ಬೇರೆ ವಿಚಾರ, ಅವ್ರು ಹೇಳಿದ್ದಕ್ಕೆ ನಾವು ಅಭಿನಂದನೆ ಹೇಳಬೇಕಲ್ವ.